ಯಾರಿಗೂ ಹೇಳಿದ್ದು ಏರ್ಪೋರ್ಟ್ ಅಲ್ಲಿ ಫ್ಲೈಟ್ ಟಿಕೆಟ್ ಚಾರ್ಜ್ ಗಿಂತ ತಿನ್ನೋ ಊಟಕ್ಕೆ ಬೆಲೆ ಜಾಸ್ತಿ ಅಂತ. ಪ್ರಪಂಚದಲ್ಲೇ ನಮಗೂ ನಿಮ್ಗೂ ಎಲ್ಲರಿಗೂ 5 ಸ್ಟಾರ್ ಊಟ ಎಣ್ಣೆ Free ಕೊಡುವಂತ ಜಾಗ ಏರ್ಪೋರ್ಟೇ ಗುರು. ಯಾರು ಹೇಳಿದ್ರು ಗೊತ್ತಿಲ್ಲ ಗಂಡ ಹೆಂಡತಿ ಜಗಳ ಉಂಡ್ ಮಲಗೋರ್ಗೆ ಅಂತ. ನಮ್ದು ಏರ್ಪೋರ್ಟ್ ಬಂದ್ರು ನಿಂತಿಲ್ಲ ಗುರು ಜಗಳ.
ಸೊ ನಮ್ಮ ಮೇಡಮ್ ಅವರು ಕಾರ್ಡ್ದು ಪಿನ್ ನಂಬರ್ ಮರ್ತ್ಬಿಟ್ಟು ರಾಂಗ್ ರಾಂಗ್ ಹೊಡೆದು ಲಾಕ್ ಆಗೋಯ್ತು.
ಅವತ್ತೇ ಹೇಳ್ದೆ ನನ್ನ ಪಿನ್ ಇಟ್ಕೊಡ್ತೀನಿ ಅಂದ್ರೆ ಬೇಡ, ನನಗೇ ಪಿನ್ ಬೇಕು ಅಂತ. ನೀನು ತಪ್ಪು ಮಾಡ್ಬಿಟ್ಟು ನೀನು ನನಗೆ ಹೇಳಿದ್ರೆ ಹಾಂ ಹೇಳು ಹೇಳು.
ನನಗೆ ಕ್ವಶನ್ ಮಾಡಕ್ ಹೋಗ್ಬೇಡ, ನೀನು ಹೇಳ್ತಿರೋದು.
ಇಬ್ಬರು ಒಂದೇ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ವಿ, ಒಂದೇ ಟೈಮಲ್ಲಿ ಅಕೌಂಟ್ ಓಪನ್ ಮಾಡಿದ್ವಿ. ಪಿನ್ ನಂಬರ್ ನೆನ್ಪಿಟ್ಕೋಬೇಕಲ್ವ ಗುರು. ನಾನು ಹೇಳಿದೆ ನನ್ನ ಪಿನ್ ನಂಬರ್ ಹಾಕ್ಕೊಡ್ತೀನಿ ಕಣಮ್ಮ ಅಂತ. ಬೇಡ ಬೇಡ ನನಗೆ ಸಪ್ರೇಟೇ ಬೇಕು ಅಂದರು. ಇವಾಗ ಅನುಭವಿಸ್ತಾರೆ.
ನಮ್ಮ ಹುಡುಗಿ ಬಿಟ್ಟು ತಿನ್ನಕ್ಕೆ ಮನಸ್ಸೇ ಬರ್ತಿಲ್ಲ. ಫಸ್ಟ್ ರೌಂಡ್ ಖಾಲಿ ಮಾಡಾಯ್ತು, ಸೆಕೆಂಡ್ ರೌಂಡ್ ತಿನ್ನೋ ಬನ್ನಿ. ಏನು ಮಾಡೋಕ್ಕಲ್ಲ, ನೋವು ಆಗ್ತಾ ಇರುತ್ತೆ, ಅದು ಮನಸ್ಸಿಗೆ ನೋವು, ಹೊಟ್ಟೆ ನೋವೇ ಬೇರೆ.
ಆರ್ವಿ ಪ್ರ್ಯಾಂಕ್ ಮಾಡ್ತಾ ಇದೆಯಲ್ವಾ ಅಂತಂದ್ರೆ, ಆರ್ವಿ ತಮಾಷೆ ಮಾಡೋ ಟೈಮಲ್ಲಿ ತಮಾಷೆ ಮಾಡ್ತೀನಿ, ಇನ್ಫಾರ್ಮೇಶನ್ ಕೊಡುವಾಗ ಯಾವುದೇ ಪ್ರ್ಯಾಂಕ್ ಇಲ್ಲ ಗುರು. ಬನ್ನಿ ವಿತ್ ಪ್ರೂಫ್ ತೋರಿಸ್ಬಿಡ್ತೀನಿ ಹೆಂಗೆ 5 ಸ್ಟಾರ್ ಊಟನ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಅಲ್ಲಿ 2 ರೂಪಾಯಿ ಪೇ ಮಾಡ್ಬಿಟ್ಟು ಹೆಂಗೆ ಫುಡ್ನೆಲ್ಲ ಎಂಜಾಯ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಫುಡ್ ಇರ್ಲಿ, ಆ ಆಂಬಿಯನ್ಸ್ ಇದೆಯಲ್ಲ ಅದನ್ನ ಎಂಜಾಯ್ ಮಾಡೋದೇ ಮೈನ್. ಹಿಂದಿನ ವಿಡಿಯೋದಲ್ಲಿ 350 ರೂಪಾಯಿಂದ 750 ರೂಪಾಯಿ ಒಳಗೆ ಫ್ಲೈಟ್ ಟಿಕೆಟ್ ಹೆಂಗ್ ಬುಕ್ ಮಾಡಬೇಕು ಅಂತ ತೋರಿಸ್ಕೊಟ್ಟೆ. ಆ 350ರಿಂದ 750ಕ್ಕೆ ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತೀರಾ, ಅದನ್ನ ಮಾಡ್ಕೊಂಡು ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಡೆಬಿಟ್ ಕಾರ್ಡ್ ಇತ್ತು ಅಂದ್ರೆ ಏರ್ಪೋರ್ಟ್ ಲಾಂಜ್ ಅಲ್ಲಿ 2300 ರೂಪಾಯಿಗೆ ಸೇಲ್ ಮಾಡೋ 5 ಸ್ಟಾರ್ ಊಟನ ಫ್ರೀ ಆಗಿ ಎಂಜಾಯ್ ಮಾಡ್ಕೊಂಡು ನೀವೇನ್ ಫ್ಲೈಟ್ ಟಿಕೆಟ್ಗೆ ಅಂತ ದುಡ್ಡು ಖರ್ಚು ಮಾಡಿದ್ರ ಅದ್ರ 3 ಪಟ್ಟು ದುಡ್ಡನ್ನ ವಸೂಲಿ ಮಾಡ್ಕೊಂಡು ಹೋಗ್ಬೋದು. ಸೊ ಅದನ್ನ ಸಂಪೂರ್ಣವಾಗಿ ನಿಮ್ಗೆ ಲೈವ್ ಆಗಿ ತೋರಿಸ್ಬಿಡ್ತೀನಿ ಬನ್ನಿ. ಇವಾಗ ನಾನು ಕೆಂಪೇಗೌಡರ ಟರ್ಮಿನಲ್ 2 ಏರ್ಪೋರ್ಟ್ ಲಾಂಜ್ ಹತ್ರ ಇದ್ದೀನಿ. ಈ ಏರ್ಪೋರ್ಟ್ ಲಾಂಜ್ ವರೆಗೂ ನೀವು ಬರಬೇಕು ಅಂದ್ರೆ ನಿಮ್ಮ ಹತ್ರ ಕನ್ಫರ್ಮ್ ಏರ್ ಟಿಕೆಟ್ ಇರಲೇಬೇಕು. ನೀವು ಏರ್ಪೋರ್ಟ್ ಒಳಗೆ ಬಂದು ಚೆಕ್ ಇನ್ ಮಾಡಿ ಸೆಕ್ಯೂರಿಟಿ ಎಲ್ಲ ಮುಗಿಸಿ ಫ್ಲೈಟ್ ಹತ್ತಕ್ಕೆ ಹೋಗ್ತೀರಾ ನೋಡಿ, ಅದ್ರ ಮಧ್ಯದಲ್ಲೇ ಈ ಲಾಂಜ್ಗಳಿರುತ್ತೆ. ಅದು ಎಲ್ಲ ಏರ್ಪೋರ್ಟ್ ಅಲ್ಲೂ ಅಷ್ಟೇ, ದೊಡ್ಡ ದೊಡ್ಡ ಏರ್ಪೋರ್ಟ್ಗಳು ಎಲ್ಲಿರುತ್ತೆ ಅಲ್ಲೆಲ್ಲ ಈ ಲಾಂಜ್ಗಳಿರುತ್ತೆ. ಆ ಲಾಂಜ್ಗಳು ನಿಮಗೆ ಬೋರ್ಡಿಂಗ್ ಹೋಗೋಕ್ಕಿಂತ ಬಿಫೋರ್ ಇರುತ್ತೆ. ಲಾಂಜ್ಗೆ ಎಂಟ್ರಿ ಆಗ್ಬೇಕಾದ್ರೆ ಗಗನ ಸಖಿಯರ ರೀತಿನ ರೆಡಿ ಆಗಿರುವಂತ ಹೆಣ್ಮಕ್ಳುಗಳು ಸಿಗ್ತಾರೆ. ಇವ್ರ ಹತ್ರ ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಕೊಡ್ತು ಅಂದ್ರೆ ನಿಮ್ಮ ಕಾರ್ಡ್ಗೆ ಫ್ರೀ ಲಾಂಜ್ ಆಕ್ಸೆಸ್ ಎಲಿಜಿಬಿಲಿಟಿ ಇದೆ ಅಂತ ಚೆಕ್ ಮಾಡ್ತಾರೆ. ಎಲ್ಲ ಪ್ರೈವೇಟ್ ಬ್ಯಾಂಕ್ ಮತ್ತೆ ನ್ಯಾಷನಲ್ ಬ್ಯಾಂಕ್ ನ ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ ನ ಇಲ್ಲಿ ಕೊಡಬಹುದು ಚೆಕ್ ಮಾಡ್ಸಕ್ಕೆ. ನನ್ನ ಹತ್ರ 10 ವರ್ಷದಿಂದ SBI ಮತ್ತೆ HDFC debit card credit card ಎರಡೂ ಇದೆ. ಲಾಸ್ಟ್ ಟೈಮ್ HDFC card ಕೊಟ್ಟಾಗ ಎಲಿಜಿಬಲ್ ಇತ್ತು, ಈ ಸಲ HDFC card ಕೊಟ್ಟಾಗ ಎಲಿಜಿಬಲ್ ಇಲ್ಲ ನಿಮ್ ಕಾರ್ಡ್ಗೆ ಅಂತ ಬಂತು. ಹಾಗಾದ್ರೆ ಒಗೇನ ಲಾಂಜ್ ಆಕ್ಸೆಸ್ ಮಾಡಕ್ ಆಗದೇ ಇಲ್ವಾ ಅಂತ ಅನ್ಕೊಂಡೆ. ಆದ್ರೆ ರೀಸೆಂಟ್ ಆಗಿ ಓಪನ್ ಮಾಡಿದ ಇಂಡಿಯನ್ ಬ್ಯಾಂಕ್ ಅಕೌಂಟ್ಗೆ ರೂಪೇ ಡೆಬಿಟ್ ಕಾರ್ಡ್ ಕೊಟ್ಟಿದ್ರು, ಆ ಕಾರ್ಡ್ ಅಕ್ಸೆಪ್ಟ್ ಆಗೋಯ್ತು. ನಾನು ನನ್ನ ವೈಫ್ ಒಟ್ಟಿಗೆ ಅಕೌಂಟ್ ಓಪನ್ ಮಾಡಿದ್ದು ಇಂಡಿಯನ್ ಬ್ಯಾಂಕ್ ಅಲ್ಲಿ, ಇಬ್ಬರಿಗೂ ಡೆಬಿಟ್ ಕಾರ್ಡ್ ಕೊಟ್ಟಿದ್ರು ರೂಪೇ ಕಾರ್ಡ್ ನೇ. ನಾನು ಕಾರ್ಡ್ ಕೊಟ್ಟು ಪಿನ್ ನಂಬರ್ ಹೊಡೆದ್ಬಿಟ್ಟು ಅಕ್ಸೆಸ್ ತಗೊಂಡೆ. ಆದ್ರೆ ನನ್ನ ಮನೆಯ ಮಹಾಲಕ್ಷ್ಮಿ ಏನ್ ಮಾಡಿದ್ರೆ ಗೊತ್ತಾ?
ಸೊ ನಮ್ಮ ಮೇಡಮ್ ಅವರು ಕಾರ್ಡ್ದು ಪಿನ್ ನಂಬರ್ ಮರ್ತ್ಬಿಟ್ಟು ರಾಂಗ್ ರಾಂಗ್ ಹೊಡೆದು ಲಾಕ್ ಆಗೋಯ್ತು. ಕಾರ್ಡ್ ಐತೆ ಬಟ್ ಪಿನ್ ನಂಬರ್ ಗೊತ್ತಿಲ್ಲ. ನೋಡಿ ಹಿಂಗೆಲ್ಲ ಆಯ್ತದೆ ಪರಿಸ್ಥಿತಿ. ಒಂದೇ ಒಂದು ಐತೆ, ನೀವು ಹೋಗು ಅಂದರೆ ಹೋಗಲ್ವಂತೆ. ಇಲ್ಲಿ ಚಾರ್ಜಸ್ಸು 2300 ಪ್ಲಸ್ GST ಕಟ್ಟಬೇಕು. ಸೊ ಅಷ್ಟೆಲ್ಲ ವೇಸ್ಟು ಅಂತ. ಸೊ ನಾನೇ ಹೋಗ್ಬಿಟ್ಟು ಬರ್ತೀನಿ. ಸೊ ಯೂಸ್ ಮಾಡ್ಕೊ ಬರವ. ಮೇಡಮ್ ಅವ್ರು ಇಲ್ಲೇ ಕೂತಿರ್ತಾರೆ ನಮಗೋಸ್ಕರ ಕಾಯ್ತಾ.
ಟರ್ಮಿನಲ್ 2 ಏರ್ಪೋರ್ಟ್ ಅಲ್ಲಿ ಡೊಮೆಸ್ಟಿಕ್ ಲಾಂಜ್, ಇಂಟರ್ನ್ಯಾಷನಲ್ ಲಾಂಜ್ ಅಂತ ಎಲ್ಲ ಇರುತ್ತೆ. ಸದ್ಯಕ್ಕೆ ನಾನು ಡೊಮೆಸ್ಟಿಕ್ ಅಂದ್ರೆ ಇಂಡಿಯಾದೊಳಗಡೆ ಟ್ರಾವೆಲ್ ಮಾಡ್ತಾರಿಂದ ಡೊಮೆಸ್ಟಿಕ್ ಲಾಂಜಿಗೆ ಬಂದಿದ್ದೀನಿ. ಟರ್ಮಿನಲ್ 2 ಏರ್ಪೋರ್ಟ್ ಅದ್ದೂರಿಯಾಗಿದೆ, ಇಲ್ಲಿ ಬಂದು ನೋಡಿದವರಿಗೆ ಗೊತ್ತಾಗಿರುತ್ತೆ.
Street that you need. Good afternoon.
Thank you.
ಕೆಳಗಡೆ ಫ್ಲೋರ್ ತೊಗೊಂಡಿದ್ದ ಅಕ್ಸಸ್ ಕಾರ್ಡ್ನ ಮೇಲ್ಗಡೆ ತೊಗೊಂಬಂದು ತೋರಿಸಿದ ತಕ್ಷಣ ಒಳಗಡೆ ಎಂಟ್ರಿ ಕೊಟ್ಟರು. ನೋಡಿ, ಬ್ರಹ್ಮಾಂಡವಾಗೇ ಇದೆ ಮಾತ್ರ ಡೊಮೆಸ್ಟಿಕ್ ಲಾಂಜ್ನು. ನಾನು ಸ್ಟಾರ್ಟಿಂಗಲ್ಲೇ ಸುಮಾರು ಸಲ ಹೇಳಿದೆ 5 ಸ್ಟಾರ್ ಊಟ ಫ್ರೀ, 5 ಸ್ಟಾರ್ ಊಟ ಫ್ರೀ ಅಂತ. 5 ಸ್ಟಾರ್ ಊಟ ಫ್ರೀ ಅನ್ನೋಕ್ಕಿಂತ 5 ಸ್ಟಾರ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸೊ ಅದನ್ನೊಂದ್ಸಲ ನೋಡ್ಬೋದು. ಅದು ಫ್ರೀಯಾಗಿ ಎಂಜಾಯ್ ಮಾಡ್ತಾ ಇದೀವಲ್ಲ, ಅದೊಂದು ಬೇರೆನೇ ಖುಷಿ. ಸೊ ನಿಮ್ಗೂ ತೋರಿಸ್ತೀನಿ ಬನ್ನಿ. ಸೊ ನೆಕ್ಸ್ಟ್ ಟೈಮ್ ನೀವು ಏರ್ಪೋರ್ಟಿಗೆ ಬಂದಾಗ ಸೊ ನಾನು ಹೆಂಗೆ ಎಂಜಾಯ್ ಮಾಡ್ಕೊಂಡೋದೆ, ನೀವು ಮಾಡ್ಕೊಂಡು ಹೋಗ್ಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಒಂದು ವಿಶೇಷ ಸೂಚನೆ, ಸೊ ಸ್ಟಾರ್ಟಿಂಗಲ್ಲೇ ಹೇಳಿದೆ ಎಣ್ಣೆನೂ ಫ್ರೀ ಕೊಡ್ತಾರೆ ಅಂತ. ಇಲ್ಲಿ ಫುಡ್ ಮಾತ್ರ ಫ್ರೀ, ಡೊಮೆಸ್ಟಿಕಲ್ಲಿ ಎಣ್ಣೆ ಕೊಡಲ್ವಂತೆ, ಇಂಟರ್ನ್ಯಾಷನಲ್ ಎಣ್ಣೆ ಕೊಡ್ತಾರೆ. ಸದ್ಯದಲ್ಲೇ ಇಂಟರ್ನ್ಯಾಷನಲ್ ಲಾಂಜನ್ನು ತೋರಿಸ್ತೀನಿ. ಡೊಮೆಸ್ಟಿಕ್ ಲಾಂಜಲ್ಲೂ 2-3 ಥರ ಲಾಂಜ್ ಇದೆ. ಒಂದು ನಾನು debit card credit card use ಮಾಡ್ಕೊಂಡು ಹೋಗ್ತಾರೋ ಲಾಂಜು, ಇನ್ನೊಂದು ಬಿಸ್ನೆಸ್ ಕ್ಲಾಸ್ ಅವ್ರಿಗೇನೆ ಸಪ್ರೇಟ್ ಲಾಂಜ್ ಇದೆ. ಸೊ ಅಲ್ಲೆಲ್ಲ ಕೊಡ್ಬೋದೇನೋ ಆಲ್ಕೋಹಾಲು, ಇಲ್ಲಂತೂ ಇಲ್ಲ ಅಂತ ಹೇಳಿದಾರೆ. ಸೊ ಒಳಗೋಗಿ ನೋಡವ ಎಕ್ಸ್ಪೀರಿಯನ್ಸ್ ಹೆಂಗಿತ್ತೆ ಅಂತ. ಯಾವ ಯಾವ ಬ್ಯಾಂಕ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇದೆ ಅಂತ ಮೊದಲು ಹೇಳ್ಬಿಡುಗರು ಅಂತಂದ್ರೆ, ಖಂಡಿತ ನಾನು ಊಟ ಮಾಡೋಕ್ಕಿಂತ ಮುಂಚೆ ಅದನ್ನ ಹೇಳ್ಬಿಟ್ಟೇನೆ ಊಟ ಶುರು ಮಾಡೋದು. ನಿಮ್ಮ ಹತ್ರ ಯಾವುದೇ ಬ್ಯಾಂಕ್ ಅಕೌಂಟ್ ಇರಲಿ, ಅದು ಪ್ರೈವೇಟ್ ಬ್ಯಾಂಕ್ ಇರಲಿ, ನ್ಯಾಷನಲ್ ಬ್ಯಾಂಕ್ ಇರಲಿ, ಒಂದ್ಸಲಿ ಬ್ರಾಂಚ್ಗೆ ವಿಸಿಟ್ ಮಾಡ್ಬಿಡಿ. ನಿಮ್ಮ ಹತ್ರ ಇರುವ ಡೆಬಿಟ್ ಕಾರ್ಡ್ನ ಕ್ರೆಡಿಟ್ ಕಾರ್ಡ್ನ ಬ್ಯಾಂಕ್ನವ್ರಿಗೆ ತೋರಿಸ್ಬಿಟ್ಟು ಕೇಳಿ, ನಮ್ಮ ಈ ಕಾರ್ಡ್ಗೆ ಏರ್ಪೋರ್ಟ್ ನಲ್ಲಿ ಫ್ರೀ ಲಾಂಜ್ ಆಕ್ಸೆಸ್ ಇದೆಯಾ ಅಂತ. ಬ್ಯಾಂಕ್ ಅವ್ರು ಇದೆ ಅಂದ್ರೆ ಓಕೆ, ಇಲ್ಲ ನಿಮ್ದು ಇದು ಬೇಸಿಕ್ ಕಾರ್ಡ್, ಇದಕ್ಕೆ ಯಾವ್ದು ಲಾಂಜ್ ಆಕ್ಸೆಸ್ ಇಲ್ಲ ಅಂತಂದ್ರೆ ನಮ್ಗೆ ಲಾಂಜ್ ಆಕ್ಸೆಸ್ ಇರೋ ಕಾರ್ಡ್ ಕೊಡಿ ಅಂತ ಕೇಳಿ. ಅವ್ರೇನಾದ್ರು ಇದಕ್ಕೆ ಇಯರ್ಲಿ ತುಂಬಾ ಚಾರ್ಜಸ್ ಆಗುತ್ತೆ, 2000 ಆಗುತ್ತೆ, 3000 ಆಗುತ್ತೆ ಅಂತ ಕೇಳಿದ್ರೆ ನಮ್ಗೆ ರುಪೇ ಪ್ಲಾಟಿನಮ್ ಡೆಬಿಟ್ ಕಾರ್ಡ್ ಕೊಡಿ ಅಂತ ಕೇಳಿ. ಈ ಕಾರ್ಡ್ಗೆ ನಿಮ್ಮ ಬೇಸಿಕ್ ಕಾರ್ಡ್ಗೆ ಏನ್ ಚಾರ್ಜಸ್ ತಗೋತಾರೆ ಇಯರ್ಲಿ ಒಂದು 500 ರುಪೀಸ್ ಅಷ್ಟೇ ಚಾರ್ಜಸ್ ಇರುತ್ತೆ, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ. ಇದನ್ನ ನಾನು ಇಂಡಿಯನ್ ಬ್ಯಾಂಕ್ ಅಲ್ಲಿ ಎನ್ಕ್ವೈರಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇದೀನಿ. ಮತ್ತೊಮ್ಮೆ ಹೇಳ್ತಾ ಇದೀನಿ, ಯಾವ ಕಾರ್ಡ್ನ ತಗೋಬೇಕು ಅಂತ. ರುಪೇ ಪ್ಲಾಟಿನಮ್ ಡೆಬಿಟ್ ಕಾರ್ಡ್ ಅನ್ನ ತಗೋಬೇಕು ನೀವು. ನನಗೆ ಇಂಡಿಯನ್ ಬ್ಯಾಂಕ್ ಅಲ್ಲಿ ಅಕೌಂಟ್ ನ ಓಪನ್ ಮಾಡ್ಬೇಕಾದ್ರೆ ಕಿಟ್ ಕೊಡ್ತಾರೆ ನೋಡಿ ATM ಕಾರ್ಡ್ನೆಲ್ಲ. ಸೊ ಅದ್ರ ಜೊತೆಗೆ ಬಂದ್ಬಿಡ್ತಾ ಕಾರ್ಡು. ನಾನು ಏನಾದ್ರು ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡಿ ತಗೊಳ್ಳೇ ಇಲ್ಲ. ಈ ರುಪೇ ಕಾರ್ಡ್ ಕೇಳಿದ ತಕ್ಷಣ ಬ್ಯಾಂಕ್ ಅವ್ರು ಕೊಡ್ತಾರ ಅಂತಂದ್ರೆ 100% ಕೊಡ್ಲೇಬೇಕು. ಈ ರುಪೇ ಏನಿದೆ ಇದು RBI launch ಮಾಡಿರುವ ಡಿಜಿಟಲ್ ಪೇಮೆಂಟ್ ಪ್ಲಾಟ್ಫಾರ್ಮ್. ನಿಮ್ಮ ಡೆಬಿಟ್ ಕ್ರೆಡಿಟ್ ಕಾರ್ಡ್ ಮೇಲೆ ವೀಸಾ ಮಾಸ್ಟರ್ ಕಾರ್ಡ್ ಅಂತ ಇರುತ್ತಲ್ವಾ, ಸೊ ಇದು ರುಪೇ ಅಂತ ಇರುತ್ತೆ. ಇದು ರುಪೇ ಬಂದು ನಮ್ಮ ಇಂಡಿಯಾದು RBI ಇದೇನೆ ಕಂಪನಿ. ರುಪೇ ಬಿಟ್ಟು ಲಾಂಚ್ ಆಕ್ಸೆಸ್ ಇರೋ ಬೇರೆ ಕಾರ್ಡ್ಗಳು ಕೊಟ್ಟರು ಬ್ಯಾಂಕ್ನವರು ತಗೊಳ್ಳಿ, ಆದ್ರೆ ಅದಕ್ಕೆ ಆನ್ಯುವಲ್ ಚಾರ್ಜಸ್ ಏನಿದೆ ಅಂತ ಕರೆಕ್ಟ್ ಆಗಿ ತಿಳ್ಕೊಂಬಿಡಿ ಅಷ್ಟೇ. ಬೆಳಗ್ಗೆಯಿಂದ ಏನು ತಿಂದಲ್ಲ, ಮಧ್ಯಾಹ್ನ 1 ಗಂಟೆ ಆಯ್ತು. ಆದ್ರೂ ನೀನು ಒಂದು ಇನ್ಫಾರ್ಮೇಶನ್ ಇದೆ ಅದು ಕೊಟ್ಬಿಟ್ಟನೆ ಬ್ಯಾಟಿಂಗ್ ಶುರು ಮಾಡ್ಕೊಂತೀನಿ. ಒಂದು ಡೆಬಿಟ್ ಕಾರ್ಡ್ ಅಥವಾ ಒಂದು ಕ್ರೆಡಿಟ್ ಕಾರ್ಡ್ಗೆ ಒಬ್ರಿಗೆ ಮಾತ್ರನೇ ಎಂಟ್ರಿ ಇರುತ್ತೆ. ನಿಮ್ಮ ಫ್ಲೈಟ್ ಟಿಕೆಟ್ ಮೇಲೆ ಇರೋ ನೇಮ್ನ ಮತ್ತೆ ನಿಮ್ಮ ಕ್ರೆಡಿಟ್ ಕಾರ್ಡ್ ಡೆಬಿಟ್ ಕಾರ್ಡ್ ಮೇಲೆ ನಿಮ್ಮ ಹೆಸರು ಇರುತ್ತಲ್ವಾ, ಅದನ್ನ ಚೆಕ್ ಮಾಡ್ಬಿಟ್ಟೆ ಬಿಡ್ತಾರೆ. ನೀವು ಬೇರೆ ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ನ ಇಟ್ಕೊಂಡು ಸೊ ಇಲ್ಲಿ ಫ್ಲೈಟ್ ಟಿಕೆಟ್ನ ಬೇರೆ ಹೆಸರಲ್ಲಿ ಇತ್ತು ಅಂದ್ರೆ ಅದನ್ನ ಎಲಿಜಿಬಲ್ ಕೊಡಲ್ಲ. ಸೊ ಅದನ್ನೊಂದ್ಸಲಿ ಚೆಕ್ ಮಾಡ್ಕೊಬಿಡಿ. ಇನ್ ಕೇಸ್ ನಿಮ್ ಡೆಬಿಟ್ ಕಾರ್ಡ್ ಅಲ್ಲಿ ನಿಮ್ ನೇಮೇ ಇಲ್ಲ ಅಂದ್ರೂ ಆಕ್ಸೆಸ್ ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಬ್ಯಾಟಿಂಗ್ ಶುರು ಆಗಿತ್ತು. ಚಿಕನ್ ಮಸಾಲ ಇದೆ, ಯಾವುದೋ ಒಂದು ಚಿಕನ್ ಡ್ರೈ ಇದೆ, ಅದ್ರ ಜೊತೆಗೆ ಪರೋಟ ಇದೆ, ಜೊತೆಗೆ ಒಂದು ತಾಯಿ ಫಿಶ್ ಅಂತ ಏನೋ ಇದೆ, ಅದೊಂದು ಪೀಸ್ ಹಾಕೊಂಡಿದ್ದೀನಿ. ಬನ್ನಿ ಮೊದಲನೇ ರೌಂಡ್ನ ಬ್ಯಾಟಿಂಗ್ ಮಾಡ್ಬಿಡವ. ಎಲ್ಲ 5 ಸ್ಟಾರ್ ಸ್ಟ್ಯಾಂಡರ್ಡ್ ಅಲ್ವಾ, ಪರೋಟಾನು ಅಷ್ಟೇ ಮೈದಾಗಿದ ಹಾಕಿರಲ್ಲ, ಗೋಧಿಲೇ ಮಾಡಿದ್ದಾರೆ ಪರೋಟಾನು. 5 ಸ್ಟಾರ್ ಊಟ ಎಲ್ಲ ನನಗೆ ಸೆಟ್ ಆಗಲ್ಲ ಆಗಲ್ಲ ಅಂತಾನೆ ಒಂದು 4-5 ಸಲ ಲಾಂಜಲ್ಲಿ ತಿಂದು ತಿಂದು ಇವಾಗ ಸಕ್ಕದಾಗಿ ಸೆಟ್ ಆಗ್ಬಿಟ್ಟಿದೆ ಗುರು. ತುಂಬ ಸೆಟಲ್ಡ್ ಆಗಿರುತ್ತೆ ಫುಡ್ ಮಾತ್ರ. ಎಕ್ಸ್ಟ್ರಾ ಮಸಾಲೆ ಖಾರ ಗೀರ ಏನೂ ಇರಲ್ಲ, ಎಲ್ಲ ಹದವಾಗಿ ಎಷ್ಟಿರಬೇಕು ಅಷ್ಟಿರುತ್ತೆ. ಸೊ ತಿಂತಾ ಇದೀವಿ, ಏನು ನಮ್ಮ ಹುಡುಗಿನ ಬಿಟ್ಟು ತಿಂತಾ ಇದ್ವಿ, ಅದೇ ಫೀಲಿಂಗ್ ಅಷ್ಟೇ.
ನಮ್ಮ ಹುಡುಗಿ ಬಿಟ್ಟು ತಿನ್ನಕ್ಕೆ ಮನಸ್ಸೇ ಬರ್ತಿಲ್ಲ. ಫಸ್ಟ್ ರೌಂಡ್ ಖಾಲಿ ಮಾಡಾಯಿತು, ಸೆಕೆಂಡ್ ರೌಂಡ್ ತಿನ್ನೋ ಬನ್ನಿ. ಏನು ಮಾಡೋಕ್ಕಲ್ಲ, ನೋವು ಆಗ್ತಾ ಇರುತ್ತೆ, ಅದು ಮನಸ್ಸಿಗೆ ನೋವು, ಹೊಟ್ಟೆ ನೋವೇ ಬೇರೆ. ಸೊ ಎರಡನೇ ರೌಂಡು.
ನಮ್ಮ ಹುಡುಗಿ ಅಲ್ಲಿ ಕೂತವ್ರು ನೋಡಿ, ಅಯ್ಯೋ ಪಾಪ, ಬೇಜಾರಾಗ್ತಾ ಇದೆ, ಊಟನೇ ಹೊಟ್ಟೆ ಒಳಗೆ ಹೋಗ್ತಾ ಇಲ್ಲ. ಹೈದ್ರಾಬಾದ್ ಬಿರಿಯಾನಿ ಸೂಪರ್ ಆಗುತ್ತೆ. 1400 ರೂಪಾಯಿ ಹೋದ್ರೋಗ್ಲಿ ಬಾ ಅಂತ ಕರಿತಾ ಇದೀನಿ, ಬರ್ತಾ ಇಲ್ಲ, ಅಲ್ಲೇ ಕೂತವ್ರು ಹಿಂದೆನೆ. ಮನ್ಸಿಗೆ ಸೇರ್ತಾ ಇಲ್ಲ. ರೌಂಡ್ 2ನೇ ಕಷ್ಟ ಆಗ್ತಾ ಇದೆ, ರೌಂಡ್ 3 ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡವ. ಸೊ ಮೂರನೇ ರೌಂಡು ಸೇರ್ತಾ ಇಲ್ಲ, ಮೂರನೇ ರೌಂಡಿಗೆ ಎಂಡ್ ಮಾಡವ ಅಂತ ಅನ್ಕೊಂಡಿದ್ದೀನಿ. ಪಾಯಸ ಮಾತ್ರ ಸೂಪರ್ ಆಗೈತೆ. ಸಕ್ಕತ್ತಾಯ್ತು ಮಾತ್ರ.
ಟರ್ಮಿನಲ್ 2 ಏರ್ಪೋರ್ಟಲ್ಲಿ ಹೊಟ್ಟೆ ಮಾತ್ರ ತುಂಬಿಸಲ್ಲ ಗುರು, ಕಣ್ಣನ್ನು ತುಂಬಿಸಿ ಕಳಿಸ್ಬಿಡ್ತಾರೆ. ನೋಡಿ ಎಷ್ಟು ಸಕ್ಕದಾಗಿದೆ, ಇದೆಲ್ಲ ಬಂಬುಲ್ ಮಾಡಿರೋದು ತುಂಬ ಚೆನ್ನಾಗಿದೆ. ಸೊ ಈ ಎಕ್ಸ್ಪೀರಿಯನ್ಸ್ ಮುಖ್ಯ, ಅವ್ರು ಕೂಡ ಫ್ರೀ ದುಡ್ಡುಗಲ್ಲ. ಸೊ ಈ ಎಕ್ಸ್ಪೀರಿಯನ್ಸ್ ಇದೆ ನೋಡಿ, ಸೊ ಇದನ್ನು ಎಂಜಾಯ್ ಮಾಡಬೇಕು ಅಂತ.
ಸೊ ಮನ್ಸಿಲ್ದೋದ್ ಮನ್ಸಲ್ಲಿ ಒಂಚೂರು ತಿಂದ್ಬಿಟ್ಟು ಹೋಗ್ತಾ ಇದೀನಿ. ಗುರು ಕಾಮಿಡಿ ಮಾಡ್ತೀಯಾ, ಓವರಾಗಿ ಮಾಡ್ತೀಯಾ ಅಂತೀರಾ? ಏನು ಮಾಡೋಕ್ಕಲ್ಲ, ಹಂಗೆ ಸುಳ್ಳು ಹೇಳ್ಬೇಕು ಇವಾಗ ಕೆಳಗಡೆ ಕೂತಿರೋರಿಗೆ. ಇಬ್ಬರು ಒಂದೇ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ವಿ, ಒಂದೇ ಟೈಮಲ್ಲಿ ಅಕೌಂಟ್ ಓಪನ್ ಮಾಡಿದ್ವಿ. ಪಿನ್ ನಂಬರ್ ನೆನ್ಪಿಟ್ಕೋಬೇಕಲ್ವ ಗುರು? ನಾನು ಹೇಳಿದೆ ನನ್ನ ಪಿನ್ ನಂಬರ್ ಹಾಕ್ಕೊಡ್ತೀನಿ ಕಣಮ್ಮ ಅಂತ. ಬೇಡ ಬೇಡ ನನಗೆ ಸಪ್ರೇಟೇ ಬೇಕು ಅಂದರು. ಇವಾಗ ಅನುಭವಿಸ್ತಾರೆ.
ನೀವು ಈ ಲಾಂಜ್ ಆಕ್ಸೆಸ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದ್ರೆ flight ticket, eligible credit card, debit card ಮಾತ್ರ ಸಾಕಾಗಲ್ಲ. ಏನಾದ್ರು 7 ನಿಮಿಷ ಮೊಳೆ ಹೊಡೆದ್ಬಿಟ್ಟು ಇವಾಗ ಬೇರೆ ಏನೋ ಕತೆ ಹೊಡಿತಾ ಇದೆಯಲ್ಲ ಅಂತಂದ್ರೆ 7 ನಿಮಿಷನೇ ಕೇಳಿದ್ರೆ ಇನ್ನೊಂದು 10 ಸೆಕೆಂಡ್ ಕೇಳಿ, ನಿಮ್ಗೆ ಕ್ಲಾರಿಟಿ ಸಿಕ್ಬಿಡುತ್ತೆ. ನೀವು ಈ ಲಾಂಜ್ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡಬೇಕು ಅಂದ್ರೆ ನಿಮ್ ಫ್ಲೈಟ್ ಹೊರಡೋ ಟೈಮ್ಗಿಂತ 3 ರಿಂದ 4 ಅವರ್ ಬಿಫೋರ್ ಏರ್ಪೋರ್ಟ್ ಬಂದ್ಬಿಡಿ. ನೀವು ಇಂಡಿಯಾದೊಳಗೆ ಟ್ರಾವೆಲ್ ಮಾಡ್ತಿದ್ರೆ ಚೆಕ್ ಇನ್ ಮತ್ತೆ ಸೆಕ್ಯೂರಿಟಿ ಚೆಕಿಂಗ್ ಜಸ್ಟ್ 1 ಅವರ್ ಅಲ್ಲಿ ಆಗ್ಬಿಡುತ್ತೆ. ಇಂಟರ್ನ್ಯಾಷನಲ್ ಆದ್ರೆ 1.5-2 ಅವರ್ ಅಲ್ಲಿ ಆಗ್ಬಿಡುತ್ತೆ. ಸೊ ಆಮೇಲೆ ನಿಮಗೆ ಫ್ಲೈಟ್ ಹತ್ತಕ್ಕೆ 1 ಅವರ್ 2 ಅವರ್ ಟೈಮ್ ಇರುತ್ತಲ್ವಾ, ಸೊ ಅವಾಗ ಬಂದು ಈ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೀವು ಲಾಸ್ಟ್ ಮಿನಿಟ್ ಅಲ್ಲಿ ಏನಾದ್ರು ಏರ್ಪೋರ್ಟ್ ಬಂತು ಅಂದ್ರೆ ನಿಮಗೆ ಚೆಕ್ ಇನ್ ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಟೈಮ್ ಹೋಗ್ಬಿಡುತ್ತೆ. ಸೊ ಅವಾಗ ಈ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮ್ಮ ಹತ್ರ ಎಲಿಜಿಬಲ್ ಇದ್ರೂ ಮಾಡೋಕ್ಕಾಗಲ್ಲ. ಸೊ ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನಾನು ಹೇಳಿದ್ನಲ್ವಾ ಕಾರ್ಡ್ ಅಂತ ತಗೊಂಬನ್ನಿ, ಜೊತೆಗೆ ಏರ್ಪೋರ್ಟ್ ಬಂದು ಬೇಗ ಚೆಕ್ ಇನ್ ಆಗ್ಬಿಟ್ಟು ಲಾಂಜಿಗೆ ಬಂದು ಎಲ್ಲಾನು ನಾನು ತೋರಿಸಿದ್ದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗಿ. ಇವಾಗೊಂದು ನಮ್ಮ ಸಂಸಾರದಲ್ಲಿ ಪಂಚಾಯತಿ ಇದೆ, ಸೊ ಅದನ್ನೊಂಚೂರು ಕೇಳ್ಕೊಂಡು ವಿಡಿಯೋ ಮುಗಿಸ್ಬಿಡವ.
ಅವತ್ತೇ ಹೇಳಿದೆ ನನ್ನ ಪಿನ್ ಇಟ್ಕೊಡ್ತೀನಿ ಅಂದರೆ ಬೇಡ, ನನಗೇ ಪಿನ್ ಬೇಕು ಅಂತ.
ನಿಮಿಷ
ನೀನು ತಪ್ಪು ಮಾಡ್ಬಿಟ್ಟು ನೀನು ನನಗೆ ಹೇಳಿದ್ರೆ ಹಾಂ ಹೇಳು ಹೇಳು.
ನನಗೆ ಕ್ವಶನ್ ಮಾಡಕ್ ಹೋಗ್ಬೇಡ. ನಾನು ಹೇಳ್ತಿರೋದು ಏನಂತ ಹೇಳಿದ್ರು ನೀನು ಫಸ್ಟ್ ಚೆಕ್ ಮಾಡಬೇಕಿತ್ತು. ಅದು ರಾಂಗ್ ನಂಬರ್ ಅಂತ ಪಿನ್ ನಂಬರ್ ಅಂತ ಹೇಳಿದ್ದಿತ್ತು ಅಂತ ಮಾಡ್ತಾರೆ.
ಹಾಂ, ಒಳ್ಳೆ ಸರಿ ಆಯಿತು.
ಇವಾಗ ಕ್ವಶನ್ ಮಾಡಕ್ ಹೋಗ್ಬೇಡ, ಕಟ್ ಮಾಡು.
ನಿಂದು ಅಡ್ತನಕ್ಕೆ ನಾನು ಇವಾಗ ಅಕೌಂಟ್ ಓಪನ್ ಮಾಡಿದ್ದು ಇಬ್ಬರು ಒಟ್ಟಿಗೆ ತಾನೆ. ಸೊ ನಾನು ಏನು ಹೇಳಿದೆ, ನಾನು ನಿನಗೆ ಪಿನ್ ನಂಬರು ಇಬ್ಬರದು ಒಂದೇ ಇಡೋಣ ಅಂದೆ. ಬೇಡ ಬೇಡ ನನಗೆ ಸಪ್ರೇಟ್ ಬೇಕು ಅಂದೆ. ಏನೋ ಕೋಟ್ಯಾಂತರ ರೂಪಾಯಿ ಇಡೋಕ್ಕೆ, ಅದರಲ್ಲಿ 2 ರೂಪಾಯಿ ಏನೋ 2000 ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಅಷ್ಟೇ ಇರೋದು. ಅದನ್ನು ಯೂಸ್ ಮಾಡ್ಕೊಳಕ್ಕೆ ಬರಲ್ಲ. ನಾನಂತೂ 4-5 ಲಾಂಜಲ್ಲಿ ಯೂಸ್ ಮಾಡ್ಕೊಬಿಟ್ಟೆ. ಸೊ HDFC card SBI ಐತೆ ಗುರು, ಕ್ರೆಡಿಟ್ ಕಾರ್ಡು ಡೆಬಿಟ್ ಕಾರ್ಡು ಅದು ಯೂಸ್ ಆಗ್ತಿಲ್ಲ. ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಕಿಟ್ ಕೊಡ್ತಾರೆ ನೋಡಿ, ಅದ್ರಲ್ಲಿ ATM card ಏನಿದೆ ಅದು ಯೂಸ್ ಆಗ್ತಾ ಇದೆ ಗುರು. ಅದು ಬೇರೆ ಲೆವೆಲ್. ಏನು ಮಾಡೋಕ್ಕಾಗಲ್ಲ, ಯೂಸ್ ಮಾಡೋಕ್ಕಾಗದವ್ರು ಹಿಂಗವ್ರೆ. ನಾವು ಎಂಜಾಯ್ ಮಾಡ್ಕೊ ಬಂದ್ವಿ. ಜಾಸ್ತಿ ತಿನ್ನಲಿಲ್ಲ, ನೀವೇ ನೋಡಿದ್ರಲ್ಲ, ಸ್ವಲ್ಪನೇ ಸ್ವಲ್ಪ ತಿಂದಿದ್ದು. ಬೇಜಾರು ಮಾಡ್ಕೋತಾರೆ ಅಂತ.
ಸೊ ನೋಡ್ದಲ್ವಾ, ಜಸ್ಟ್ 2 ರೂಪಾಯಿಗೆ ಏನೇನೆಲ್ಲ ಬ್ಯಾಟಿಂಗ್ ಆಡ್ಬೋದು ಪುಕ್ಸಟ್ಟೆ ಅಂತ. 700 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ಬುಕ್ ಮಾಡ್ಕೊಂಬಿಟ್ರೆ ಆರೋದ್ರ ಜೊತೆಗೆ ಆರ್ಕೊಳ್ಳಬೋದು. ಅದ್ರ ಜೊತೆಗೆ 2300 ರೂಪಾಯಿ ಪ್ಲಸ್ GST ಇಷ್ಟು ಅಮೌಂಟ್ದು ಫುಡ್ಡನ್ನ ಎಂಜಾಯ್ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಅದು. ಫುಡ್ ಬಿಡಿ, ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಅದೊಂದು ಎಕ್ಸ್ಪೀರಿಯನ್ಸ್ ಐತಲ್ಲ ಮೇಲ್ಗಡೆ ಪ್ರಪಂಚದಲ್ಲಿ, ಸೊ ಅದು ಸಖತ್ ಮಜಾ ಕೊಡುತ್ತೆ. ಹೋಗಿ ಎಂಜಾಯ್ ಮಾಡಿದಾಗಲೇ ಗೊತ್ತಾಗೋದು ಆ ಫೀಲಿಂಗು. ಸೊ ನೀವೇನಾದ್ರು ಬಂತು ಅಂದಾಗ ಐಡಿಯಾ ಅಂತೂ ನಾನು ಕೊಟ್ಟಿದ್ದೀನಿ, ನೀವೇನು ಮಾಡಬೇಕು ಸರ್ಚ್ ಕಬಿಡಿ ಅಷ್ಟೇನಾ.
ಚೆಕ್ ಮಾಡ್ಬೇಕಂತ ಗೊತ್ತಿಲ್ವಾ? ಗೊತ್ತಿತ್ತು ತಾನೆ?
ಚೆಕ್ ಮಾಡೋಕ್ಕೆ ಇಲ್ಲಿಗೆ ಬರಬೇಕು, ಇನ್ನು ಎಲ್ಲಿ ನಮ್ಮನೇಲೆಲ್ಲ ಚೆಕ್ ಮಾಡೋಕ್ಕಾಗಲ್ಲ.
ಅಲ್ಲಿ ಪಿನ್ ನಂಬರ್ ಚೇಂಜ್ ಮಾಡ್ಕೋಬೇಕು ತಾನೆ?
ಅದನ್ನ
ಪಿನ್ ನಂಬರ್ ಚೇಂಜ್ ಮಾಡ್ಕೊಂಡು ಇವಾಗ ಹೊಸದಿತ್ತು.
ನಿನ್ನ ATM card ನನಗೆ ಕೊಟ್ಟಿದ್ದ?
ಒಂದು ನಿಮಿಷ, ಇವಾಗ ಪಿನ್ ನಂಬರ್ change ಮಾಡಿ ಇಟ್ಕೋಬೋದಿತ್ತು ತಾನೆ?
ನಿನ್ನ ATM card,
ಬೇರೆದು ಬೇರೆ ಪಿನ್ ನಂಬರ್ ಚೇಂಜ್ ಮಾಡಿ ಇಟ್ಕೋಬೋದಿತ್ತು.
ನಿನ್ನ ATM card ನನಗೆ ಕೊಟ್ಟಿದ್ದ? ನಿನ್ನ ATM card ನನಗೆ ಕೊಟ್ಟಿದ್ದ? ಸರಿನಾ?
ಕೊಡಕ್ಕೆ ನಾವು ಗೊತ್ತಿಲ್ಲ.
ಮತ್ತು ಕೊಡಬಾರ್ದು, ಯಾರು ಇವ್ರದ್ದು ಯಾರಿಗೂ ಕೊಡಬಾರ್ದು. ಸೊ ಹಂಗಾಗಿ ಅನ್ಬೇಕು ಅವತ್ತೇ ಡೇ ಒನ್ನಲ್ಲೇ ಹೇಳಿದೆ ನನ್ನ ಪಿನ್ ಹೇಳೋಣ ಅಂತ. ಸೊ ಈ ಜಗಳ ಜೂಟಿ ನಡೀತಾ ಇರುತ್ತೆ. ಸೊ ಬೋರ್ಡಿಂಗ್ ಕಡೆ ಹೋಗ್ಬಿಡವ, ಸಂಸಾರ ಅಂದಮೇಲೆ ಇವೆಲ್ಲ ಇದ್ದೇ ಇರುತ್ತೆ.